ನನಗೀಗ ಪ್ರೆಸೆಂಟ್ಲಿ ವಿರಾಟ್ ಕೊಹ್ಲಿ. ಆದರೆ ನಾನು ಹೇಳೋದು ಒಂದೇನಂದರೆ, ಈ ಮ್ಯಾಚಲ್ಲಿ ಕೊಹ್ಲಿ ಆಗಲಿ ಶ್ರೇಯಸ್ ಅಯ್ಯರ್ ಆಗಲಿ ಅವ್ರ ಮೇಲೆ ಡಿಪೆಂಡ್ ಆಗದೆ ಫ್ರಮ್ ಫಸ್ಟ್ ಬ್ಯಾಟ್ಸ್ಮನಿಂದ ಲಾಸ್ಟ್ ಯಾರಿದ್ದಾರೆ ಆಲ್ರೌಂಡ್ರು ಅವ್ರು ಫುಲ್ ಪರ್ಫಾರ್ಮೆನ್ಸ್ ಕೊಡಬೇಕು. ಇಲ್ಲ ಅಂದರೆ ಕಷ್ಟ ಆಗುತ್ತೆ. ನೋಡಿದ್ದೀವಿ ಲಾಸ್ಟ್ ಮ್ಯಾಚಲ್ಲೆಲ್ಲ ತುಂಬ ಒದ್ದಾಡ್ಕೊಂಡು ಲಾಸ್ಟ್ ಮೂಮೆಂಟ್ ತನಕ ತೊಗೊಂಡು ಮ್ಯಾಚ್ನ ಆಡಿ ವಿನ್ ಆಗೋದು ಬೇಡ, ಮುಂಚೆನೇ ಮುಗಿಸ್ಕೊಳ್ಳಿ ಮ್ಯಾಚ್ನ, ಗೆದ್ದೇ ಗೆಲ್ತಾರೆ. ಇಂಡಿಯಾ the best.
All the best.
All the best India. ಇವತ್ತಿನ ಬೌಲಿಂಗ್ ಲೈನಪ್ ಅಲ್ಲಿ ಯಾರು ಚೆನ್ನಾಗಿ ಆಡ್ಬೋದು ಸರ್?
ಎಲ್ಲರೂ ಚೆನ್ನಾಗಿದ್ದಾರೆ. ಫೈವ್ ಬೌಲರ್ಸ್ ಎಲ್ಲರೂ ಚೆನ್ನಾಗಿದ್ದಾರೆ. ನಮ್ಮ ಹತ್ರ ಸಿಕ್ಸ್ ಬೌಲರ್ಸ್ ಬ್ಯಾಕಪ್ ಇಟ್ಕೊಂಡಿದ್ದಾರೆ. ಸೊ ನೋಡ್ಬೇಕು, ಯಾರೋ ಪ್ಲೇಲಾದರೂ ಕೂಡ ಐದು ಜನ 10 overs per over per ball batsman ಇದ್ದೇ ಇರುತ್ತೆ. ಸೊ ನೋಡೋಣ ಹೆಂಗೆ ಆಡಿಸ್ತಾರೆ. ಚಕ್ರವರ್ತಿ ಇವತ್ತು ಒಳ್ಳೆ ಫಾರ್ಮ್ ಮಾಡ್ಬೋದು. ಸೊ ಇದ್ದಾರೆ ಎಲ್ಲರೂ.
ಮತ್ತೆ ಇವತ್ತು ನ್ಯೂಜಿಲೆಂಡ್ ಪ್ಲೇಯರ್ಸಲ್ಲಿ ಸರ್, ನ್ಯೂಜಿಲೆಂಡ್ ಟೀಮು ಸ್ಟ್ರಾಂಗ್ ಆಗಿದೆ. ಪ್ರತಿ ಸಲನೂ ಅವರು ವರ್ಲ್ಡ್ ಕಪ್ ಫೈನಲ್ಗೆ ಬರ್ತಾರೆ. ಫೈನಲ್ಗೆ ಪ್ರತಿ ವರ್ಲ್ಡ್ ಕಪ್ಪಲ್ಲೂ ಅವ್ರು ಫೈನಲ್ಗೆ ಬರ್ತಾ ಇದ್ದಾರೆ. ಸರ್, ಈ ಸುತ್ತು ಇವತ್ತಿನ ಪಂದ್ಯದಲ್ಲಿ ಯಾರು ನಿಮ್ಮ ಟಾರ್ಗೆಟ್ ಪ್ಲೇಯರ್ ಆಗಿರ್ತಾರೆ ಇಂಡಿಯಾಕ್ಕೆ?
ನ್ಯೂಜಿಲೆಂಡ್ ಅಂದಿದ ತಕ್ಷಣನೇ ಇಂಡಿಯಾಗೆ ಒಂಥರ ನರ್ವಸ್ ಸ್ಟಾರ್ಟ್ ಆಗುತ್ತೆ ಫೈನಲ್ ಆಲ್ಮೋಸ್ಟು. ಬಟ್ ಈ ಸಲ ಹಂಗಾಗಲ್ಲ, because Dubai pitch ಆಗಿರೋದ್ರಿಂದ ನಮ್ಮ ಕಡೆ ಒಳ್ಳೊಳ್ಳೆ ಬೌಲಿಂಗ್ ಅಸ್ತ್ರಗಳಿದ್ದಾವೆ. ವರುಣ್ ಚಕ್ರವರ್ತಿ ಆಗಿರ್ಬೋದು, ಮೊಹಮ್ಮದ್ ಶಮಿ ಆಗಿರ್ಬೋದು, ಇಬ್ಬರು ಕ್ರೂಷಿಯಲ್ ಆಗ್ತಾರೆ. 100% ಈ ಸಲ ಕಪ್ ನಮ್ಮದೇ.